ರಾಜ್ಯ Congress ಸರ್ಕಾರಕ್ಕೆ ಎದುರಾಗಿರುವ ಬಿಕ್ಕಟ್ಟು ಇತ್ಯರ್ಥಗೊಳ್ತಾ ಇದ್ದಂತೆ ಸಂಪುಟ ಸರ್ಜರಿ ನಿಶ್ಚಿತವಾಗಿದೆ. ಎಂಟರಿಂದ ಹತ್ತು ಮಂದಿಗೆ ಕೋಕ್ ನೀಡುವಂತಹ ಸಾಧ್ಯತೆ ಇದೆ. ಏನು ಮೂಡ ವಿಚಾರದಲ್ಲಿ ಏನು ಸಮಸ್ಯೆ ಆಗಿದೆಯಲ್ವಾ, ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ಳಿಕ್ಕೆ ಬೆಂಗಳೂರಿಗೆ ನಿನ್ನೆ ಆಗಮಿಸಿದಂತಹ ಎಐಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಕೆಸಿ ವೇಣುಗೋಪಾಲ್, ರಣದೀಪ್ ಸಿಂಗ್ ಸುರ್ಜೇವಾಲಾ ಈ ಸುಳಿವನ್ನ ನೀಡಿದ್ದಾರೆ. ಇನ್ನು ಸಿಎಂ ನಿವಾಸದಲ್ಲಿ ಸಚಿವರೊಂದಿಗೆ ಸಭೆ ನಡೆಸಿದ ಹೈಕಮಾಂಡ್ ಪ್ರತಿನಿಧಿಗಳು ಈ ಸರ್ಕಾರದ ವರ್ಚಸ್ಸು ಹೆಚ್ಚಿಸಲು ಕೆಲವರನ್ನ ಸಂಪುಟದಿಂದ ಕೈ ಬಿಡೋದು ಅನಿವಾರ್ಯವಾಗಿದೆ. ಕೆಲವರು ನಿಷ್ಕ್ರಿಯರಾಗಿದ್ದಾರೆ, ಏನು ಕೆಲಸನೇ ಮಾಡ್ತಾ ಇಲ್ಲ. ಇನ್ನು ಕೆಲವರ ಮೇಲೆ ನಿರ್ದಿಷ್ಟವಾದಂತಹ ಆಪಾದನೆಗಳಿವೆ. ಅಂದ್ರೆ ಕೆಲವರು ಕೆಲಸವನ್ನೇ ಮಾಡಲಿಲ್ಲ ಅಂದ್ರೆ ಕೆಲವರು ಓವರ್ ಕೆಲಸ ಅಂತ ಹೇಳಿದ್ರೆ ಆಪಾದನೆಯನ್ನ, ಕೆಲವೊಂದು ಅಪ ಅಪವಾದಗಳನ್ನ ತಮ್ಮ ಮೇಲೆ ಎಳ್ಕೊಳ್ಳುವಷ್ಟು ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಅವರನ್ನ ಕೂಡ ಪಕ್ಷದಿಂದ ಅಥವಾ ಸಂ ಪಕ್ಷದಿಂದ ಅಲ್ಲ ಸಂಪುಟದಿಂದ ವಿಸರ್ಜಿಸೋದು ಅಥವಾ ಅವರನ್ನ ಸಂಪುಟದಿಂದ ಕೋಕ್ ನೀಡುವಂತಹ ಸಾಧ್ಯತೆಗಳು ಇದೀಗ ದಟ್ಟವಾಗ್ತಾ ಇದೆ. ಇನ್ನು ಹೈಕಮಾಂಡ್ ಬಳಿ ಈ ಕುರಿತಂತಹ ವರದಿ ಇದೆ. ಇನ್ನು ಲೋಕಸಭಾ ಚುನಾವಣೆ ಫಲಿತಾಂಶದ ಬಗ್ಗೆ ಸಲ್ಲಿಸಿರುವಂತಹ ವರದಿಯನ್ನ ಪರಿಗಣಿಸಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಯಾವಾಗ ಸಂಪುಟ ಸರ್ಜರಿ ಆಗಬಹುದು? ಸಂಪುಟ ಸರ್ಜರಿಯ ಅಗತ್ಯದ ಬಗ್ಗೆ ಸಿಎಂ, ಡಿಸಿಎಂ ಇಬ್ಬರಿಗೂ ಎಐಸಿಸಿ ಪ್ರಧಾನ ಕಾರ್ಯದರ್ಶಿಗಳು ಮನದಟ್ಟು ಮಾಡಿಕೊಟ್ರು. ಮುಂದಿನ ಎರಡು ತಿಂಗಳೊಳಗೆ ಈ ಕೆಲಸ ಆಗಬೇಕು, ಅಲ್ದಿದ್ರೆ ದಸರಾ ವೇಳೆಗಾದ್ರೂ ಕೂಡ ಮೇಜರ್ ಸರ್ಜರಿ ಮಾಡಬೇಕು ಅಂತ ಸೂಚಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಅತ್ಯಂತ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸುವ ಮೂಲಕ ಜನರ ಒಲವನ್ನು ಗಳಿಸಲು ಸಚಿವರಿಗೆ Congress ಹೈಕಮಾಂಡ್ ಎರಡು ತಿಂಗಳ ಗಡುವನ್ನು ನೀಡಿದೆ. ಇಲ್ದಿದ್ರೆ ಹಿರಿತನ, ಅನುಭವ ಎಂಬಿತ್ಯಾದಿ ಹಿನ್ನೆಲೆ ನೋಡದೆ ಮುಲಾಜಿಲ್ಲದೆ ಕ್ರಮವನ್ನ ಕೈಗೊಳ್ಳಲಾಗ್ತದೆ ಅಂತ ಎಚ್ಚರಿಸಲಾಗಿದೆ. ಇನ್ನೊಂದು ದೂರಿನ ಪಟ್ಟಿ ಕೂಡ ಸಲ್ಲಿಕೆಯಾಗಿದ್ದು, ಈ ದೂರಿನ ಪಟ್ಟಿನಲ್ಲಿ ಏನಿದೆ ಅನ್ನೋದನ್ನ ನೋಡೋದಾದ್ರೆ, ಸಿಎಂ ನಿವಾಸದ ಸಭೆಯಲ್ಲಿ ಸಚಿವರಿಗೆ ನೇರ ಎಚ್ಚರಿಕೆಯನ್ನು ನೀಡಿರುವಂತಹ ಕೆ ಸಿ ವೇಣುಗೋಪಾಲ್ ನೂರ ಮೂವತ್ತೈದು ಸ್ಥಾನ ಕೊಟ್ಟಿರುವಂತಹ ಜನರು ಬಹಳ ನಿರೀಕ್ಷೆನ ಇಟ್ಕೊಂಡಿದ್ದಾರೆ. ಹಾಗಿದ್ರೂ ಕೂಡ ಹಲವು ಸಚಿವರು ಸ್ಪಂದನಾಶೀಲರಾಗಿಲ್ಲ, ಇಲಾಖೆಯನ್ನು ಸರಿಯಾಗಿ ನಿರ್ವಹಿಸ್ತಾ ಇಲ್ಲ. ಪಕ್ಷದ ಕಾರ್ಯಕರ್ತರು, ಕೆಳಹಂತದ ಮುಖಂಡರನ್ನ ಕೆಲ ಸಚಿವರು ಕಣ್ಣೆತ್ತಿ ಕೂಡ ನೋಡ್ತಾ ಇಲ್ಲ. ಈ ಕುರಿತ ದೂರಿನ ದೊಡ್ಡ ಪಟ್ಟಿಯೇ ಇದೆ ಅಂತ ಚುರುಕು ಮುಟ್ಟಿಸಿದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ಯಾವುದೇ ಹಗರಣ, ಭ್ರಷ್ಟಾಚಾರ ವಿವಾದಕ್ಕೆ ಆಸ್ಪದವನ್ನ ಕೊಡಬಾರದು. ಮುಂದಿನ ದಿನಗಳಲ್ಲಿ ಅತ್ಯಂತ ಉತ್ತಮವಾಗಿ ಕೆಲಸವನ್ನ ಮಾಡಿ ಜನರಿಗೆ ಹತ್ರ ಆಗಿ ಅನ್ನುವಂತಹ ಖಡಕ್ ಸಂದೇಶವನ್ನು ರವಾನಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇದೇ ಸಂದರ್ಭದಲ್ಲಿ CM Siddaramaiah ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ BJP, ಜೆಡಿಎಸ್ ನಡೆಸ್ತಾ ಇರುವ ಪಾದಯಾತ್ರೆ ಬಗ್ಗೆ ಹೈಕಮಾಂಡ್ ನಾಯಕರು ಕಿಡಿಕಾರಿದ್ದಾರೆ. ಇನ್ನು ಸಿದ್ದರಾಮಯ್ಯ ಅವರ ಪರವಾಗಿ ಕೂಡ ಮಾತಾಡಲಾಗಿದೆ. ಒಟ್ನಲ್ಲಿ CM Siddaramaiah ಅವರ ಸಂಪುಟದಲ್ಲಿ ಇದೀಗ ಒಂದು ಮೇಜರ್ ಸರ್ಜರಿ ಆಗುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಎರಡು ತಿಂಗಳೊಳಗೆ ಇದಾಗಬಹುದು ಅಂತಾನೂ ಹೇಳಲಾಗ್ತಾ ಇದೆ. ಇನ್ನು ಸಂಪುಟದಿಂದ ಯಾರೆಲ್ಲ ಹೊರ ಹೋಗ್ಬೋದು, ಯಾರೆಲ್ಲ ಇರಬಹುದು, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.